ನಮ್ಮಲ್ಲಿ ಒಬ್ರು
ಹಾಕ್ಸ್ಕೊತಾನ, ಬಾಯಿಗೆ ಹಾಕಿನ ಕಿತ್ತೆ ಹಾಕ್ತಾನೆ, ಬಾಯಿಗೆ ಹಾಕಿ.
ಈಗೇನು ಕಿತ್ತಾಕ್ತಾನ ಮುನ್ನ ಕಿತ್ತಾಕ್ತಾನ.
ಸೊ ಇವಾಗ ಟೆಸ್ಟ್ ಮಾಡಿ ಬಂದಿದ್ದೀವಿ, ಪಾಪುಗೆ ಬಟ್ಟೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು. ಸೊ ಅದೇ ಸರ್ಚ್ ಮಾಡ್ತಾ ಇದ್ವಿ.
ಈಗ ಕೈ ಕಾಲು ಚೆನ್ನಾಗಿ ಆಡಿಸ್ತದೆ.
ಲವ್, ಏನಾಗೋತೈತಿ ಬಾಯಿಗೆ? ಬೇಕಾ ಅದೇ? ಸೊ ನನ್ನ ಲಾಸ್ಟ್ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ನಮ್ಮ ಅತ್ತಿಗೆಗೆ ಪಾಪು ಆಯಿತು. ಯಾವ ಪಾಪು ಆಯಿತು ಏನು ಅಂತ ಗೊತ್ತಾಗಬೇಕು ಅಂದರೆ ಲಾಸ್ಟ್ ವಿಡಿಯೋನ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hi everyone, welcome back to Kavya Shivadas Kannada vlog.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ಇನ್ನು Night ಬಂದು ಮಲ್ಕೊಳ್ಳೋಷ್ಟರಲ್ಲಿ ಒಂದು 2, 2:30 ಆಯಿತು. ಇವಾಗ ಇದು ರೆಡಿಯಾಗಿ ಮತ್ತೆ ಆಸ್ಪತ್ರೆಗೆ ಹೋಗ್ತಾ ಇದ್ವಿ. ಹಾಗೆ ಸ್ವಲ್ಪ ಏನೋ ಪಾಪುಗೆ ಐಟಮ್ಸ್ ಬೇಕು ಅಂದರು, ಫಸ್ಟು ಅದನ್ನೆಲ್ಲ ತಗೊಂಡು ನೆಕ್ಸ್ಟ್ ಆಸ್ಪತ್ರೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನಾನು, ಅಕ್ಕ, ನಮ್ಮ ಬಾಬಾ ಕೆಳಗಡೆ ವೇಟ್ ಮಾಡ್ತಿದ್ದಾರೆ. ಸೊ ಇವಾಗ ಹೋಗಬೇಕು. ಸೊ ಇವತ್ತು ಪಾಪುನ ನೋಡೋಕ್ಕೆ ಯಾರ್ಯಾರೆಲ್ಲ ಬರ್ತಾರೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆಸ್ಪತ್ರೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ, ನೋಡೋಣ, ಆದಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇನ್ನು ಯಾರು Kavya Shivadas Kannada vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮಗಂತೂ full happy, but last video ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಯಾವ ಪಾಪು ಆಯಿತು ಅಂತ. ಸೊ ಯಾವುದಾಗಿದ್ರೂ ಓಕೆ, ಬಟ್ ಆರೋಗ್ಯವಾಗಿ ಚೆನ್ನಾಗಿದ್ದರೆ ಸಾಕು. ನೆನ್ನೆ ನೋಡೋಕ್ಕೆ ಆಗಿಲ್ಲ ನಾವು, ಯಾಕಂದರೆ ವಾರ್ಡ್ಗೆ ಶಿಫ್ಟ್ ಮಾಡಿರಲಿಲ್ಲ. ನೋಡಿದ್ವಿ, ಬಟ್ ಜಾಸ್ತಿ ಏನು ಮಾತಾಡ್ಸೋಕ್ಕಾಗಿರಲಿಲ್ಲ. ಸೊ ಇವಾಗ ಹೋಗಿ ವಾರ್ಡ್ ಶಿಫ್ಟ್ ಮಾಡಿದ್ದಾರೆ. ಸೊ ಹೋಗಿ ಒಂದಷ್ಟೊತ್ತು ಮಾತಾಡ್ಕೊಂಡು ಆಟ ಆಡಿಸ್ಕೊಂಡು ಬರಬೇಕು. ಸೊ ಬನ್ನಿ ಹೋಗೋಣ. ಇವಾಗ ಫಸ್ಟು ಟೆಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಪಾಪುಗೆ ಬಟ್ಟೆ ತಗೊಂಡು ನೆಕ್ಸ್ಟ್ ಆಸ್ಪತ್ರೆಗೆ ಹೋಗೋದು. ರಾಕಿ ಬಾಯ್. ಸೊ ರಾಕಿನ ಆಸ್ಪತ್ರೆಯಲ್ಲೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ, ಹಾಗಾಗಿ ಮನೇಲೇ ಬಿಟ್ಬಿಟ್ಟು ಹೋಗ್ತೀವಿ. ಸೊ ನಾವು ಬೇಗ ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವನೊಬ್ಬನೇ ಇರ್ತಾನಲ್ಲ, ಸೊ ಮನೇಲಿ ಯಾರು ಇರಲ್ಲ, ಬೇಗ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಟೆಸ್ಟ್ ಮಾಡಿ ಬಂದಿದ್ದೀವಿ, ಪಾಪುಗೆ ಬಟ್ಟೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು. ಸೊ ಅದೇ ಸರ್ಚ್ ಮಾಡ್ತಾ ಇದ್ದೀವಿ, ಕಟ್ಟೋ ಥರ ಇದ್ದರೆ ಬೆಟರು ಈಗ ಸೆಕೆಗೆ, ಬಟ್ ಸಿಗ್ತಾನೇ ಇಲ್ಲ. ಇದೊಂದೆರಡು ಸೆಲೆಕ್ಟ್ ಮಾಡಿದ್ದೀವಿ, ನೋಡೋಣ. ಸೊ ಗೈಸ್ ತಗೊಂಡ್ವಿ, ಬಟ್ ಮೂರೇ ಚೆನ್ನಾಗಿರೋ ಸಿಕ್ಕಿದ್ದು. ನಮಗೆ ಕಟ್ಟೋ ಥರ ಬೇಕಿತ್ತು, ಯಾಕೆಂದರೆ ಇವಾಗ ಸೆಕೆ ಅಲ್ವಾ, ಸೊ ಕಟ್ಟೋ ಥರ, ಬಟ್ ಸಿಕ್ಕಿಲ್ಲ. ನೋಡೋಣ, ಇಲ್ಲೇ ಎಲ್ಲಾದರೂ ಅಂಗಡಿಲಿ ವಿಚಾರಿಸ್ಕೋಬೇಕು. ಸೊ ಎಲ್ಲ ಮೆಡಿಕಲ್ಲು. ಸೊ ಇವಾಗ ಪಾಪುನ ಕ್ಯಾರಿ ಮಾಡೋದೊಂದು ಇದು ತಗೋಬೇಕು. ಇದಕ್ಕೆ ಬ್ಯಾಗ್ ಕೊಟ್ಟಿಲ್ವೇನೆ ಅವರು?
150ಗೆ ಬ್ಯಾಗ್ ಕೊಟ್ಟರು.
ಇಲ್ಲಿ ಪಾಪದು ಕಟ್ಟೋದು ಸಿಕ್ಕಿರಲಿಲ್ಲ ಟೆಸ್ಟ್ ಮಾರ್ಟಲ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ತಗೊಂಡ್ವಿ. ಸೊ ಇವಾಗ ಬೆಡ್ ನೋಡ್ತಾ ಇದ್ದೀವಿ. ಸೊ ಕ್ಯಾರಿ ಮಾಡೋ ಅಂಥದ್ದು ಬೇಕು, ಇನ್ನು ಅವ್ರಿವರೆಲ್ಲ ನೋಡೋಕೆ ಬರ್ತಿರ್ತಾರಲ್ಲ, ಸೊ ಇರಲಿ ಅಂತ ಅಂದ್ಬಿಟ್ಟು ಹಾಂ ಈ ಥರದ್ದು ನೋಡ್ತಾ ಇದ್ದೀವಿ. ಇವಾಗ ತಗೊಂಡು ಡೈರೆಕ್ಟ್ ಆಸ್ಪತ್ರೆಗೆ ಹೋಗ್ಬೇಕು. ಆಲ್ರೆಡಿ ಟೈಮ್ ಆಗೋಯ್ತು. ಬಂದು ಆ ಅಂಗಡಿ ಈ ಅಂಗಡಿ ಸುತ್ತಾಡಿ ಈ ಬೆಡ್ಡೇ ಸಿಕ್ಕಿರಲಿಲ್ಲ. ಸುಮಾರು ಕಡೆ ಹುಡುಕಿ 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 ಸಾಕಾಯಿತು. ಸೊ ಇವಾಗ ಸಿಕ್ಕೈತೆ. ಇವಾಗ ತಗೊಂಡು ನೆಕ್ಸ್ಟು ಡೈರೆಕ್ಟು ಆಸ್ಪತ್ರೆಗೆ ಹೋಗೋದು. ಎಲ್ಲವ್ರಂತಿದ್ದಿಲ್ಲವರು
ಅದ್ಯಾವುದೋ ಮೆಟ್ರೋ ಸ್ಟೇಷನ್ ಸಿಲ್ಕ್ ಸಿಟಿ ಅಂತ.
ಓ, ಇವಾಗ ರೇಷ್ಮೆ ಸಂಸ್ಥೆ ಇನ್ನ ಇದಕ್ಕೆ ಬರಲಿಲ್ಲ ಅವರು, ಇವಾಗ ತಲಘಟ್ಟಪುರ. ಸೊ ಹಂಗೇನೇನೆ ನಮ್ಮ ದೊಡ್ಡವ, ದೊಡ್ಡಪ್ಪ, ನಮ್ಮಮ್ಮ ಎಲ್ಲರೂ ಕೂಡ ಬರ್ತಿದ್ದಾರೆ, ಜಿಲ್ಲ ಎಲ್ಲ.
ಸಾಕೆ.
ಏ ಸಾಕು ಬಿಡು. ಸೊ ಇವಾಗ ಇಷ್ಟೊಂದು ತಗೊಂಡು ಹೋಗೋಣ.
ಇದು ಚೆನ್ನಾಗೈತೆ.
ಟೆಸ್ಟ್ ಮಾರ್ಟಲ್ಲಿ ಒಂದಷ್ಟು ತಗೊಂಡ್ವಿ. ಸೊ ಇವಾಗ ಒಂದಷ್ಟು ತಗೊಂಡು, ಬೆಡ್ ತಗೊಂಡು ಸೊ ಹೋಗೋದು. ಸೊ ಇವಾಗ ನಮ್ಮ ಅಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ದಿಲ ಎಲ್ಲರೂ ಕೂಡ ಬಂದಿದ್ದಾರೆ. ಸೊ ನೋಡಿ ಅಲ್ಲಿ ಬರ್ತಾ ಇದ್ದಾರೆ ಸಿಗ್ನಲ್ ದಾಟಿ. ಅವ್ವನ್ನ ಕರ್ಕೊಬಾರೋ.
ಬೆಚ್ಚಗಾಗ್ಲಿ ಯಾಕು?
ಓ ಸೂಪರ್.
ಏ, ತೆಗಿಬೇಡ ಜಾಸ್ತಿ.
ಏ ಇದು ಮಾಡ್ತೀನಿ, ಬ್ಲರ್ ಮಾಡ್ತೀನಿ.
ಆ ಹುಟ್ಟದ ಕರ್ಕೊಂಬಂದಾಗ ದಪ್ಪ ಕಾಣಿಸ್ತಾರ, ಆಮೇಲೆ ಸಣ್ಣ ಕಾಣಿಸ್ತಾನೆ.
ಹೌದು.
ಅವಾಗ ಅಷ್ಟುದ್ದಕ್ಕೂ ಕಾಣಿಸ್ತಾ ಅಷ್ಟುದ್ದ
ಹಾ.
ಹೆಂಗೆ ನೋಡ್ಬಾರೋ, ಅಲ್ಲಿ ಆಟ ಆಡಿಸ್ತಿಲ್ವಲ್ಲ ನೀನು?
ಎಷ್ಟು ಚೆನ್ನಾಗಿದ್ದೀರಾ ಅಂತ.
ಮಾತಾಡ್ಸು ಚಿನ್ನು ಗಿನ್ನು ಅನ್ಕೊಂಡು ಸುಮ್ಮನೆ ನೋಡ್ತಾವನೆ.
ಬಾಯ್ ನೋಡ್, ಬಾಯ ಬಾಯ್ ಅಂದ್ಬಿಡ್ತಾವ ಬಾಯ್.
ವಾ
ನೋಡ್ದವನ್ನ.
ಹಿಂಗೆ
ಹ್ಮ್ ಹಾ.
ಇದು ಫುಲ್
ಬಿಡು ಬಿಡು ಅಷ್ಟೇ.
ಮುನಿಯಣ್ಣನ ಭಯ
ನಾನು ಸಾಕಲ್ ಭಯ.
ಭಯ.
ಈಗ ಎತ್ಕೋಬೋದು ಮಗ.
ಏ ಇಲ್ಲ.
ಅವ್ರು ಎತ್ಕೋತಾನೆ ಇಲ್ಲ, ಭಯ ಪಟ್ಕೊಂಡು ಮುಟ್ತಾನೆ ಇಲ್ಲ.
ಹಿಂಗಿದ್ದಾಗ ಎತ್ಕೋಬೋದು.
ಏನು ನೋಡ್ತೀಯ ಅಕ್ಕನಂಗೈತಿ ಅನ್ಕೊಂಡು ಬಿಡಿ, ನಂದು ಸೇರ್ಸ್ ಮಾಡ್ತಾ ಇದೀಯಾ?
ಹೀಗೆ ಕೈ ಕಾಲು ಚೆನ್ನಾಗಿ ಆಡಿಸ್ತದೆ.
ಚೋಟು ಲವ್ ಏನಾಗೋದೈತಿ ಬಾಯಿಗೆ?
ಕೆಮ್ಮು.
ಬೇಕಾ ಅದೇ? ಬೇಕಾ ಅದೇ?
ಬೇಡನು ಬೇಡನು.
ಚಿಕ್ಕತ್ತೆ ದೊಡ್ಡತ್ತೆ ಅವಳಿಗಿಲ್ಲ ಮಗಳು, ನನ್ಗಾದ್ರೆ ಕೊಡ್ತೀನಿ ಬಿಡ್ಲ.
ನೋಡಿ ಹೆಂಗ್ ನಗೀತದನ್
ಅಲ್ವಪ್ಪ,
ಬುಟ್ ಬಾಯ್ ಬುಟ್ಟಂಗೆ ಬುಟ್ಟವನೆ.
ಅವ್ನು ನೋಡಿ ನಗಿ.
ಹೆಂಗೋ ದೊಡ್ಡವನೈತಿಯ ನೀನು, ನನ್ನ ಮಗಳು ಚಿಕ್ಕವಳೈತಾಳೆ. ಲವ್
Only concentrate on video.
ಬಿಡು ಪಪ್ ಮಲ್ಕಲೆ ಅವನು.
ಏನು ಮಲ್ಕೊಂಡ್ಯಾ?
ಯಾಮನೆ ಕಂದಿದ್ದಾನೆ, ಕಣ್ ಬುಟ್ಟಂಗೆ ಕಣ್ ಬಿಟ್ಟವನೆ,
ತಾನೇ ಒಂದೊಂದು ಮಕ್ಳುಗಳು
ಖಾರ
ಬಿಡಲ್ಲ ಕಣ್ಣ.
ಕಣ್ಣೇ ಬಿಡಲ್ಲ. ಹ್ಞೂ ಹ್ಞೂ ದಿಲ್ಲ ಹಂಗ ಅನ್ಕೋಬತ್ತು.
ಕಣ್ಬಿಡಲ್ಲ ಬಿಟ್ಟವನೆ. ನನ್ನ ತೆಗ್ದು ತೋರ್ಸು, ನನ್ನ ಮಕನ
ಅಯ್ಯೋ ಅಯ್ಯೋ, ಸೂಪರಾಗಿ ಮಾಡಿದ್ದೀನಿ ಇಬ್ರದ್ನು. ಪೇಸ ಮಕ್ ಮಕ್ಕ ನೋಡ್ತಾ ಇರೋದ ನೋಡು. ಓ
ಅಲ್ಲಿ ಯೂಟ್ಯೂಬ್ ಗಾಯ್ ಮಾಡು.
ಓ ಮಾಡ್ತಾನೆ ಆಯ್ ಅಂತ.
ಬಾಯ್ ಮಾಡ್ಬಿಡು, ಬಾಯ್ ಬಾಯ್ ಮಾಡ್ಬಿಡು.
ಓ ಕೈಯ ನೋಡು, ಕೈ
ನೋಡಲ್ಲಿ ಹಾಯ್ ಮಾಡವ, ಹಾಯ್ ಹಾಯ್. ಕ್ವಾರ್ ಗಣ್ಣಲ್ಲೇ ನೋಡ್ತಾನೆ ಕಣೆ.
ಇಲ್ಲೂ ಫೋಟೋ ಶೂಟ್ ಮಾಡಾರೆ.
ಸೆಲೆಬ್ರೇಷನ್ ಥರ ಮಾಡ್ತಾರೆ.
ನೋಡಿ ಇಲ್ಲಿ ಕಾವ್ಯ.
ಮಕ್ಳು ಹುಟ್ಟಿರೋ.
ಫೋಟೋಗೆ ತಪ್ಪ.
ಹ್ಞೂ.
ಅದು ಹಾಕ್ಸ್ಕೊತಾನ, ಬಾಯಿಗೆ ಹಾಕಿನ ಕಿತ್ತೆ ಹಾಕ್ತಾನೆ.
ಬಾಯಿಗೆ ಹಾಕ್ಕೊಂಡು ಹಾಕ್ಕೊಂಡು
ಈಗ ಈಗೇನು ಕಿತ್ತಾಕ್ತಾನ ಇನ್ನ ಕಿತ್ತಾಕ್ತಾನ ಕಣೀರು.
ಏ ಅಂತಂತಾನೆ. ಬಿಟ್ಟು ಬಾಯ್ ಬಿಟ್ಪೈ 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 ಬಿಟ್ಟಂಗೆ ಬಿಡ್ತಾವನೆ.
ಹ್ಞೂ.
ಹಾಲೇ ಕುಡಿತಾ ಇಲ್ಲ ಇನ್ನೂ ಸರಿಯಾಗಿ.
ಹಾಂ, ಕುಡಿತಾನೆ ಕುಡಿತಾನೆ.
ಕೊಡಿತಾನೆ. ಸರಿ.
ಅಲ್ಲಿ ತುರಿಕೋತದಲ್ಲ ಎಲ್ಲ.
ಬೈ ಕೈ ತುರುಕತಾವನೆ ಹಾಲು ಕುಡಿಯನ್ನ.
ಹಾಂ, ಕುಡಿತಾನೆ.
ಹ್ಞೂ.
ಚಪ್ಪರಿಸ್ತಾರೆ ಏನು.
ಯಾರಿವರು? ಕತ್ಲಲ್ಲಿ ಇದ್ನಲ್ಲ, ಬೆಳಕು ಬಂದ್ಬಿಟ್ಟಿದ್ದೀನಲ್ಲ ಅಂತ.
ಹೊಟ್ಟೆ ಒಳಗಿದ್ದ ಕತ್ಲೆ ಇತ್ತು.
ಏ ಎದೊಳಪ್ಪ ಈಗ ಹಿಂಗೆ.
ಬೇಗ ನೀನು ಯಾರು ಮಲಗಿದ್ದೇವ?
ಅವಳಿಗೇನು ಚೆನ್ನಾಗಿ ಅವಳೆ.
ಹಾಂ
ಏ ಗ್ಲುಕೋಸ್ ಐತಲ್ವೇ? ಯಾಕೆ?
ಊಟ.
ನಾನು ಫುಲ್ ವಾಕ್ ಎಲ್ಲ ಮಾಡಿದೆ ಅಲ್ಲೇ.
ಹಾಂ, ತುರಿಕೋತಾನೆ.
ಹ್ಞೂ, ಎತ್ಕ.
ನೆನ್ನೆ ಹುಟ್ಟಾಗೆ ತುರಿಕತ್ತಿದ.
ಏ
ಟೋಪಿ ನೀನ್ ಹಾಕ್ತೇನೆ ಈಗ.
ಇಲ್ಲ ಇಲ್ಲ, ಅವ್ರು ಹಾಕಿರೋದು ನೆನ್ನೆನೆ.
ಅವರೇ ಆಗ್ತಾರೆ.
ಏಯ್.
ತಾತ ಮಾಡ್ತಾನೆ.
ಕಾಡ್ಕೊ ಎಲ್ಲ ನೀನು.
ಬಿಡುತ್ತಾ
ಎಲ್ಲ ಮನಿಕಲ.
ನಿಮ್ಮ ಅತ್ತೆ ಹೇಳ್ತಾವಳು ಮನಿಕೊಳಪ್ಪ.
ಮನಿಕಲ.
ಖರ್ಚಿಪ್ ತಿಟ್ಟವಲ್ಲ ಚಿಕ್ಕದ.
ಶ್ವೇತಾ, ನೀನೇನೆ ಸೋದ್ರದತ್ತೆ?
ನೀನು
ನನ್ನ ಚಿಕ್ಕತ್ತೆ.
ನಾನು ದೊಡ್ಡ ಅತ್ತೆ. ಅತ್ತೆ ಅನ್ಬೇಕಲ್ಲ ನೀನು ನನ್ನ ಅಕ್ಕ.
ಓ.
ಇನ್ನೊಂದ್ಸಲ ಮಾಡಿದ್ರೆ ಬೋದ ನಾನು ನಿನಗೆ ಬೈತಾನೆ, ನಾನು ಬೈಯ. ಟ್ಯಾಕ್ಟ್ರಿಗೆ ಹೋಗವನ ಅಂತ.
ಎಲ್ಲರೂ ಅವ್ರ ಮನೆಗೆ ಹೋದ್ರು. ಇವಾಗ ನಾನು ನಮ್ಮಕ್ಕ ಕ್ಯಾಂಟೀನ್ ಬಂದಿದ್ದೀವಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಈಗ ಊಟ ಮಾಡ್ಕೊಂಡು ಕೆಳಗಡೆ ಹೋಗ್ಬೇಕು.
ಈಗ ಹಿಂಗಾಗದ ಆಗ್ಲೇ ಬೇಕು.
ಇನ್ನೂ ಊಟ ಲೇಟು ಅಂದರು, ಸೊ ಅಷ್ಟೊತ್ತು ಗಂಟೆ ಬರ್ತೀನಿ ಅಂತ. ಫುಲ್ ಮೀಲ್ಸ್ ಊಟ, ಚಪಾತಿ ಊಟ ತಗೊಂಡಿದ್ದೀವಿ, ನೋಡೋಣ ಟೇಸ್ಟ್. ಎಷ್ಟು? ಎರಡು ಚಪಾತಿ ಕೊಟ್ಟರು. ತಿನ್ಬಿಟ್ಟಿದ್ಯಾ ಆಗಲೇ? ಪಲ್ಯ ಚೆನ್ನಾಗೈತೆ ಎಣ್ಗಾಯಿ.
ಚೆನ್ನಾಗೈತೆ. ಬೇಗ ಅಂತ ಹೋಗ್ಬಂದ? ಇಲ್ಲ, ಮನ್ಗಿರ್ತಾಳೆ. ಬಟ್ ನೀನು ಇವಾಗ ಮಲ್ಕೊಬಿಡ್ತೀಯಾ ಇಲ್ಲ ನಾನು ಮಲ್ಕೊಳ್ಳ? ನೀನು ಇವಾಗ ಮಲ್ಕೋತೀಯ ಅಂತಂದರೆ ನಾನು ಎಚ್ಚರಾಗಿರ್ತೀನಿ.
ಮಲ್ಕೊಳ್ಳೆ ತಾಯಿ.
ನಾನು ಮಲ್ಕೋತೀನಿ, Night ಎಚ್ಚರಾಗಿರ್ತೀನಿ. ಯಾರೋ
ಇವತ್ತು ನೈಟು ನಮ್ಮದು ನಮ್ಮ ಅಕ್ಕಂದೆ.
ಪಾಪು ನೋಡ್ಕೊಂಡೆ.
ಪಾಪು ನೋಡ್ಕೊಳಕ್ಕೆ. ಸೊ ಎಲ್ಲರೂ ಎಷ್ಟು ತಗೊಬರಕ್ಕೆ ಹೋದ್ರು, ಅವ್ರು ನೆನ್ನೆ ಎಲ್ಲ ನಿದ್ದೆಗೆಟ್ಟಿದ್ರಲ್ಲ ಅದಕ್ಕೆ. ಸೊ ಇವತ್ತು ನಾವು ಇಲ್ಲೇ ಇರೋದು.
ಸೊ ಗೈಸ್, ಆಸ್ಪತ್ರೆಯಿಂದ ಗಿಫ್ಟ್ ಹ್ಯಾಂಪರ್ ಕೊಟ್ಟಿದ್ದಾರೆ. ಇದೊಂದು ಮನಿ ಪ್ಲ್ಯಾಂಟು. ಸೊ ಸಖತ್ತಾಗಿದೆ. ಹತ್ರದಿಂದ ತೋರಿಸ್ಲಿ. ಸೊ ನೋಡಿ, ಇದೊಂದು ಗಿಫ್ಟ್ ಹ್ಯಾಂಪರ್ ಮತ್ತು ಇಲ್ಲಿ thank you ಅನ್ನೋದೊಂದು ಕಾರ್ಡ್ ಕೊಟ್ಟಿದ್ದಾರೆ. ಸೊ ಮತ್ತು ಫಸ್ಟ್ ಕ್ರೈಯಿಂದ ಬಾಕ್ಸ್ ಕೊಟ್ಟಿದ್ದಾರೆ. ಇನ್ನೂ ಏನು ಅಂತ ನಾವು ಕೂಡ ನೋಡಿಲ್ಲ. ಸೊ ನೋಡೋಣ ಏನು ಕೊಟ್ಟಿದ್ದಾರೆ ಅಂತ. ಹತ್ರ ಎಲ್ಲೇ
ನೀವೆಲ್ಲ ಎಲ್ಲಿಂದ ಬಂದ್ಬಿಡ್ತೀರ?
ಪುಷ್ ಮಾಡಬೇಕಾ? ಇಲ್ಲ ಕಣಿದೆ, ಇದು ಎತ್ತಬೇಕು. ಎಲ್ಲಿದೆ?
ಸತ್ಯ.
ಫಸ್ಟ್ ಕ್ರೈ ಬೇಕು.
ಗಮ್ಮಂತ ಅದೇ.
ಪೌಡ್ರ್ ಎಲ್ಲ ಕೊಟ್ಬಿಟ್ರೆ.
ಪೌಡ್ರೆಲ್ಲ ಕೊಟ್ಟವ್ರೆ.
ಇದನ್ನು ಕೊಟ್ಟಿದ್ದಾರೆ ಡಿಸ್ಕೌಂಟು. ನೀವೇನಾದರೂ ತಗೋತೀನಿ ಅಂತಂದರೆ 100 200 ಆಫ್ ಇದೆ.
ಆಫರ್.
ಸೊ ತಗೊಳ್ಬೋದು ಫಸ್ಟ್ ಕ್ರೈಲಿ. ಸೊ ಇವಾಗ ಏನೇನೋ ಕಾರ್ಡು. ಓಹೋ, ಏನಿದು? ಆಯಿಲ್ ಅನಿಸುತ್ತೆ. ಹಾಂ, ಬೇಬಿ ಮಸಾಜ್ ಮೆಸೇಜ್ ಮತ್ತು ಮಸಾಜ್ ಆಯಿಲು ನೋಡು.
ಹ್ಞೂ ಹ್ಞೂ
Body oil.
ಘಮ ಘಮ ಅಂತ ಬಿದ್ದವೆ.
ಪ್ಯಾಂಪರ್ಸ್, ಇದೊಂದು ಪ್ಯಾಂಪರ್ಸು, ಬಾತಿಂಗ್ ಬಾರು, ಆಯಿಲು, ಇಷ್ಟೇ, ಇನ್ನೇನು ಕೊಟ್ಟಿಲ್ಲ. ಇದೇನು? ಏನೇ ಮಣ್ಣೇನೆ?
ಹಾಂ.
ಏನಿದು? ಏನೋ
ಲೋಷನ.
ಅಲ್ಲ, ಅದೇನೋ ಮೂಳೆ ಮಣ್ಣಿದ್ದಂಗೆ. ಸೊ ಇಷ್ಟು ಕೊಟ್ಟಿದ್ದಾರೆ ಪ್ಯಾಂಪರ್ಸ್ ಮತ್ತು ಒಂದು ಬಾಡಿ ಮಸಾಜ್ ಇದು ಏನೋ ಕಾರ್ಡ್ಸ್ ಕೂಡ ಆಫರ್ ಬಂದರೆ ತಗೊಳ್ಳೋದಂತ. ಇದಂತೂ ಮನಿ ಪ್ಲಾಂಟ್ ಒಳ್ಳೆ ಕ್ಯೂಟ್ ಕ್ಯೂಟಾಗಿ ಸಖತ್ತಾಗಿದೆ. ಸೊ ಇಷ್ಟೇ, ಇನ್ನೇನಿಲ್ಲ. ಸೊ ಏನು ಆಸ್ಪತ್ರೆಯಲ್ಲಿ ಊಟ ತಿಂದು ತಿಂದು ಬೋರ್ ಆಗಿತ್ತು ಅಂತ ಅಂದ್ಬಿಟ್ಟು ಇಲ್ಲೇ ನಿಯರಲ್ಲಿ ಒಂದು ವೆಜ್ ಊಟ ಇತ್ತು. ಸೊ ಅದಕ್ಕೆ ಬಂದಿಲ್ಲಿ ಫ್ರೈಡ್ ರೈಸ್, ಆಲ್ರೆಡಿ ಮಸಾಲೆ ದೋಸೆ ಖಾಲಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಸೊ ನಾನು ನಮ್ಮ ಅಕ್ಕ ಇಬ್ಬರೇ ಬಂದು ತಿಂತಾ ಇದ್ದೀವಿ. ಮಸಾಲೆ ದೋಸೆ ಮಾತ್ರ ಸಖತ್ತಾಗೈತೆ.
ನಿನ್ನೆ ಬೆಳಗ್ಗೆಯಿಂದನೂ ಹಾಸ್ಪಿಟ್ಲಲ್ಲೇ ಊಟ ತಿಂದು ತಿಂದು ಬೋರ್ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಏನಾದರೂ ತಿನ್ಕೊಂಡು ಹೋಗೋಣ, ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಬಂದು ಊಟನೇ ತಿಂತಾ ಇದ್ವಿ. ಚೆನ್ನಾಗಿದೆ. ಸೊ ಇನ್ನು ಫ್ರೈಡ್ ರೈಸು, ಮಸಾಲೆ ದೋಸೆ ಆಲ್ರೆಡಿ ಖಾಲಿ. ಸೊ ತಿನ್ಕೊಂಡು ಆಸ್ಪತ್ರೆಗೆ ಹೋಗ್ಬೇಕು.
ಸೊ ಇನ್ನು Night ಎಲ್ಲ ಪಾಪು ನೋಡ್ಕೊಳ್ಳೋ ಡ್ಯೂಟಿ ನನಗೂ ನಮ್ಮ ಅಕ್ಕನಿಗೆ ಇತ್ತು. ಸೊ ಅದಕ್ಕೆ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ಬ್ಲಾಗಲ್ಲಿ ಸಿಗ್ತೀನಿ. Bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.